ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷದ ಕಡೆಯ ದಿನ ಇವತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತಾರನ್ನ ಇವತ್ತು ಮಧ್ಯರಾತ್ರಿಯಿಂದ ಎಲ್ಲರೂ ಸ್ವಾಗತಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ನ ಎಲ್ಲಾ ಅಧಿಕಾರಿ ಸಿಬ್ಬಂದಿಗಳ ವತಿಯಿಂದ ಎಲ್ಲ ಸಾರ್ವಜನಿಕರಿಗೂ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಮಹಾಜನರಿಗೆ ಮೊದಲನೇದಾಗಿ ಮತ್ತು ಎಲ್ಲ ತಮ್ಮ ವಾಹಿನಿ ಮುಖಾಂತರ ಯಾರೆಲ್ಲ ನೋಡೋರಿದ್ದಾರೆ ಅವರೆಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಇಲಾಖೆ ಮತ್ತು ಸರ್ಕಾರ ಸೆಲೆಬ್ರೇಟ್ ರೆಸ್ಪಾನ್ಸಿಬಿಲಿ, ಅಂದ್ರೆ ಅತ್ಯಂತ ಜವಾಬ್ದಾರಿಯುತವಾಗಿ ಸಂಭ್ರಮಾಚರಣೆ ಮಾಡಿ ಸಂಭ್ರಮಿಸಿ ಅನ್ನುವಂತ ಒಂದು ಸಂದೇಶದೊಂದಿಗೆ ಇವತ್ತು ಹೊಸ ವರ್ಷದ ಆಚರಣೆಗೆ ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತ್ ಆಗ್ತಾ ಇದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳನ್ನ ನಾವು ನಿಯೋಜನೆ ಮಾಡಿದ್ದೇವೆ. ಮುಖ್ಯವಾಗಿ ಎಲ್ಲಿ ಕ್ರೌಡ್ ಜಾಸ್ತಿ ಗ್ಯಾದರ್ ಆಗುತ್ತೆ, ಹೋಟೆಲ್ಸ್ ಇರ್ಬೋದು, ಸಿನಿಮಾ ಥಿಯೇಟರ್ಸ್, ಮಾಲ್ಸ್, ನಮ್ಮ ಸಿದ್ದಾರೂಢ ಮಠ, ಚೆನ್ನಮ್ಮ circle, jubilee circle, B U B college, J S S college, K C D K U D colleges ಸೇರಿದಂತೆ ಎಲ್ಲೆಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗುತ್ತೆ, ಆ, ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೋಟೆಲ್ಸ್ ಇದಾವೆ, ರೆಸ್ಟೋರೆಂಟ್ಸ್ ಇದಾವೆ, ರೆಸಾರ್ಟ್ಸ್ ಇದಾವೆ, ಹಾಗೆ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ಸ್ ಇದೆ, ಕಮ್ಯುನಿಟಿ ಅಸೋಸಿಯೇಷನ್ಸ್ ಇದೆ. So ಎಲ್ಲೆಲ್ಲಿ ಸೆಲೆಬ್ರೇಷನ್ ಆಗುತ್ತೆ ಅನ್ನೋದೊಂದು ಮಾಹಿತಿ ನಾವು ಪಡ್ಕೊಂಡು ಸುಮಾರು ಮುನ್ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಆ, ಸ್ಥಳೀಯವಾಗಿ ಸೆಲೆಬ್ರೇಷನ್ ಆಗುವಂತದ್ದು, ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಸ್ವಲ್ಪ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವಂತದ್ದು ನಾವು ಗುರುತಿಸಿದ್ದೀವಿ. ಆ ಎಲ್ಲಾ ಜಾಗದಲ್ಲಿ ನಾವು ಠಾಣಾವಾರು ಅಧಿಕಾರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದೀವಿ. ಎಲ್ಲಿ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇರುತ್ತೆ ಅಲ್ಲಿ ಮಹಿಳಾ ಸಿಬ್ಬಂದಿಗಳು, ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೇವೆ. ಮಫ್ತಿಯಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಇರ್ತಾರೆ. ಮತ್ತೆ ಯಾವುದೇ ಅಹಿತಕರ ಘಟನೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈಗಾಗಲೇ ರೌಡಿ ಶೀಟರ್ಸ್ ಪೆರೇಡ್ ಮಾಡಿದೀವಿ, ಡ್ರಗ್ ಪೆಡ್ಲರ್ಸ್ ಮತ್ತೆ ಕನ್ಸ್ಯೂಮರ್ಸ್ ಪೆರೇಡ್ ಮಾಡಿದೀವಿ, ಸಾಕಷ್ಟು ಕೇಸ್ಗಳು ಮಾಡಿದೀವಿ. ನಿನ್ನೆ ಮೊನ್ನೆ ಅಷ್ಟೇ ಒಂದ್ ಮೂರ್ನಾಲ್ಕು ಮತ್ತೆ ಡ್ರಗ್ ಕೇಸಸ್ ಕೂಡ ಮಾಡಿದೀವಿ. ಒಟ್ಟಾರೆಯಾಗಿ ಅತ್ಯಂತ ಶಾಂತಿಯುತವಾಗಿ ಯಾವುದೇ ಒಂದು ಘಟನೆ ಇಲ್ಲದ ರೀತಿಯಲ್ಲಿ ಆ, ಸಂಭ್ರಮಾಚರಣೆ ಆಗ್ಲಿ ಅನ್ನುವಂತ ಉದ್ದೇಶಕ್ಕೆ ಪೊಲೀಸ್ ಇಲಾಖೆ ಅತ್ಯಂತ ಜವಾಬ್ದಾರಿಯಿಂದ ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆಯೊಂದಿಗೆ ಸನ್ನದ್ಧವಾಗಿದೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಚೆಕ್ ಪೋಸ್ಟ್ ಗಳನ್ನು ನಾವು ನಮ್ಮ ಕಮಿಷನರೇಟ್ ಬಾರ್ಡರ್ಸ್ ಅಲ್ಲಿ ಮತ್ತೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಒಂದರಂತೆ ಹಾಕಿದ್ದೀವಿ. ಮತ್ತೆ ಈಗಾಗ್ಲೇ ಈಗಾಗ್ಲೇ ಯಾರು ಮಿಸ್ಚೀಫ್ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಪ್ರತಿ ಸ್ಟೇಷನ್ ಅಲ್ಲಿ ಒಂದು ಚಿಕ್ಕ ಪಟ್ಟಿಯನ್ನ ರೆಡಿ ಮಾಡ್ಕೊಂಡು ಅಂತವ್ರನ್ನ ಅಗತ್ಯ ಬಿದ್ರೆ ಪಿಕ್ ಮಾಡುವಂತದ್ದು ಮಾಡ್ಲಿಕ್ಕೆ ಕೂಡ ನಾನು ಸೂಚನೆ ಕೊಟ್ಟಿದ್ದೀನಿ. ಆ ಪ್ರಕಾರ ನಮ್ಮ ಅಧಿಕಾರಿ ಸಿಬ್ಬಂದಿ ಈಗಾಗ್ಲೇ ಎಲ್ಲ ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸ್ತಾರೆ.
ಎಷ್ಟು ಗಂಟೆ ಬಂದ್ ಮಾಡಿ?
ಈಗ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಎಲ್ಲಿ ಅನುಮತಿ ತಗೊಂಡಿದ್ದಾರೆ ಅಲ್ಲಿ ಹತ್ತು ಗಂಟೆವರೆಗೆ ಇರುತ್ತೆ. ಅದಾದ್ಮೇಲೆ ಬಂದ್ ಮಾಡ್ಬೇಕಾಗತ್ತೆ. ಮತ್ತೆ ಆ, ಕೆಲವು ಮಾಧ್ಯಮದವ್ರು ಕೇಳಿದ್ರು, ಹಿಂದೆ ಒಂದು ಇನ್ಸಿಡೆಂಟ್, ಒಂದು ಇವೆಂಟ್ ಆದಾಗ ಸ್ವಲ್ಪ ಟೈಮ್ ರೀಚ್ ಆಗಿತ್ತು ಅಂತ. ಟೈಮ್ ರೀಚ್ ಆಗಿದ್ದಕ್ಕೆ ನಾವು ಕೇಸ್ ಮಾಡಿದ್ದೀವಿ, ಅದನ್ನ ಇನ್ವೆಸ್ಟಿಗೇಷನ್ ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಹೋಟೆಲ್ಸ್ ಆಗ್ಲಿ, ರೆಸ್ಟೋರೆಂಟ್ಸ್ ಯಾವೇ ಇದ್ರು ಅವ್ರಿಗೆ ಏನು ಸಮಯದ ಮಿತಿ ಇದೆ, ಕಾರ್ಪೊರೇಷನ್ ಅವ್ರು ಇಲ್ಲಿವರೆಗೆ ಏನ್ ಕೊಟ್ಟಿದ್ದಾರೆ ಆ ಪ್ರಕಾರ ಪಾಲನೆ ಮಾಡ್ಬೇಕಾಗತ್ತೆ. ಅದನ್ನ ಮೀರಿ ಅಕಸ್ಮಾತ್ ಅಲ್ಲಿ ಏನಾದ್ರು ಸಂಭ್ರಮಾಚರಣೆ ಇನ್ನೊಂದು ಮತ್ತೊಂದು ನಡೀತಾ ಇದ್ರೆ ಆಯೋಜಕರು ಯಾರಿದ್ದಾರೆ ಅಥವಾ ಸಂಬಂಧಪಟ್ಟ ಎಸ್ಟಾಬ್ಲಿಷ್ಮೆಂಟ್ ಓನರ್ಸ್ ಯಾರಿದ್ದಾರೆ ಅವ್ರಿಗೆ ಮಾಹಿತಿ ಕೊಡೋದ್ರ ಮುಖಾಂತರ ಡಿಸ್ಪರ್ಸ್ ಮಾಡ್ಲಿಕ್ಕೆ ಸೂಚನೆ ನೀಡಲಾಗುತ್ತೆ. ಮುಖ್ಯವಾಗಿ ಥಿಯೇಟರ್ಸ್, ಮಾಲ್ಸ್ ಏನಿದಾವೆ ನಮ್ಮಲ್ಲಿ, ಅಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಬರೋ ಸಾಧ್ಯತೆ ಇದೆ. ಕೆಲವು ಐಸ್ ಕ್ರೀಮ್ ಪಾರ್ಲರ್ಸ್ ಇರ್ಬೋದು ಅಥವಾ ಈಟರೀಸ್ ಇರ್ಬೋದು ಅಥವಾ ಬೇರೆ ಬೇರೆ ಸ್ಥಳಗಳಿದಾವೆ ಕೆಲವು, ಅಲ್ಲೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿ ನಿಯೋಜನೆ ಮಾಡ್ತಾ ಇದ್ವಿ. ಆ, ನಾನ್ ಮನವಿ ಮಾಡುವಂತದ್ದು ಕುಟುಂಬ ಸಮೇತರಾಗಿ ಬಹಳ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ರೆಸಲ್ಯೂಷನ್ಸ್ ಒಂದಿಗೆ ಹೊಸ ವರ್ಷವನ್ನ ಆಹ್ವಾನ ಮಾಡಿ. ನಮ್ಮ ಸಂಭ್ರಮಾಚರಣೆ ಇದ್ದವರಿಗೆ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಬಹಳಷ್ಟು ಜನ ಹೆಲ್ತ್ ಇರ್ತಾರೆ, ಸೀನಿಯರ್ ಸಿಟಿಸನ್ಸ್ ಇರ್ತಾರೆ, ಮಕ್ಳಿರುವಂತವ್ರು ಇರ್ತಾರೆ. ಬಹಳಷ್ಟು ಕಡೆ ಇನ್ನೂ ಶಾಲಾ ಕಾಲೇಜುಗಳಲ್ಲಿ ಎಕ್ಸಾಮ್ಸ್ ನಡೀತಾ ಇರ್ತವೆ. ಈಗ ಹೊಸ ವರ್ಷ ಸೆಲೆಬ್ರೇಷನ್ ಇದೆಲ್ಲ ಇತ್ತೀಚಿನ ದಶಕಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಶುರುವಾಗಿರೋದು. ಆದ್ರೆ ಯೂನಿವರ್ಸಿಟಿಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಅವ್ರದ್ದು ಶೆಡ್ಯೂಲ್ ಏನಿರುತ್ತೆ, ಎಕ್ಸಾಮ್ಸ್ ರೆಗ್ಯುಲರ್ ನಡೀತಾ ಇರುತ್ತೆ. ಹಂಗಾಗಿ ನಮಗೆ ಕೆಲವು ಶಾಲಾ ಕಾಲೇಜುಗಳಲ್ಲಿ ಎಲ್ಲಿ ಪರೀಕ್ಷೆಗಳು ನಾಳೆ ನಾಡಿದ್ದಿರುವಂತದ್ದು ಇದೆ ಅನ್ನೋದು ನಮ್ಮ ಹತ್ರ ಮಾಹಿತಿ ಇದೆ. ಹಂಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅತ್ಯಂತ ಸಂಭ್ರಮದಿಂದ ನೀವು ನಿಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಆಚರಣೆ ಮಾಡಿ. ಎಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಆಚರಣೆ ಇರುತ್ತೆ ಅಲ್ಲಿ ನಿಯಮಗಳನ್ನು ಪಾಲನೆ ಮಾಡಿ. ಇಲ್ಲ, ಎಲ್ಲ ಇದೇ ಪ್ರಶ್ನೆ ಕೇಳ್ತಿದ್ದೀರಿ, ಕುಡಿದವ್ರಿಗೆ ಮನೆ ಬಿಡ್ತೀರಾ ಅಂತ. ಈಗ ನಾನು ಬಹಳ ಸ್ಪಷ್ಟವಾಗಿ ಹೇಳುವಂತದ್ದು, ಯಾರು ಕುಡಿದು ಬೀಳುವಂತ ಸ್ಥಿತಿಯಲ್ಲಿ ಇರ್ತಾರೆ ಅಂತವ್ರು ಸ್ವಲ್ಪ ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡ್ ಬಂದ್ಬಿಡಿ, ವಾಪಸ್ ನಿಮ್ಮನ್ನ ಕರ್ಕೊಂಡು ಮನೆ ಬಿಡ- ಮನೆ ತಲುಪಿಸ್ಲಿಕ್ಕೆ. ಮತ್ತೆ ನಾವು ಎಲ್ಲ ವಿದ್ಯಾರ್ಥಿ ದಶೆಯಲ್ಲಿ ಆ ಒಂದು ಸ್ಟೇಜ್ ಅನ್ನ ದಾಟಿ ಬಂದಿರುವಂತವ್ರೆ. So ಎಲ್ಲಾ ಗುಂಪುಗಳಲ್ಲೂ ಒಬ್ರ ಇಬ್ರು ಕುಡಿದು ಬೀಳುವಂತವ್ರು ಇದ್ರೆ ಅವ್ರನ್ನ ಎತ್ಕೊಂಡು ಮನೆಗೆ ಹಾಕುವಂತವ್ರು ಇನ್ನೊಂದ್ ನಾಲ್ಕಾರು ಜನ ಇದ್ದೇ ಇರ್ತಾರೆ. ಅದೇ ಸಮಸ್ಯೆ ನಮ್ಗೆ ಎದುರಾಗಲ್ಲ. ಅದನ್ನ ಮೀರಿ ಯಾರಾದ್ರೂ ಅನ್ಅಟೆಂಡೆಡ್ ಆಗಿ ರಸ್ತೆಯಲ್ಲಿ ವಾಹನ ಸಂಚಾರಕ್ಕಾಗ್ಲಿ ಅಥವಾ ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿಯಲ್ಲಿ ಇದ್ರೆ, ಅವ್ರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ನೋಡ್ಕೊಂಡು ಅವ್ರನ್ನೇನು ಆಸ್ಪತ್ರೆಗೆ ಬಿಡ್ಬೇಕಾ ಅಥವಾ ಬೇರೆ ಎಲ್ಲಾದ್ರೂ ಒಂದು ರೆಸ್ಕ್ಯೂ ಹೋಮ್ಸಿಗೆ ಬಿಡ್ಬೇಕಾ ಅದನ್ನ ಡಿಸೈಡ್ ಮಾಡ್ತೀವಿ. ಪ್ರತಿ ಸಬ್ ಡಿವಿಷನ್, ನಮ್ಮಲ್ಲಿ ಮೂರು law and order sub division ಇದ್ದಾರೆ. ಪ್ರತಿ ಸಬ್ ಡಿವಿಷನ್ ಮಟ್ಟದಲ್ಲಿ ಒಂದೊಂದು ರೆಸ್ಕ್ಯೂ ಸೆಂಟರ್ಸ್ ಅನ್ನೋ ರೀತಿಯಲ್ಲಿ ಐಡೆಂಟಿಫೈ ಮಾಡಿ ಇಟ್ಕೊಂಡಿದ್ದೀವಿ. ಅಲ್ಲಿ ಯಾರಾದ್ರೂ ಅಕಸ್ಮಾತ್ ಕಳೆದೋಗಿದ್ರೆ ಅಥವಾ ಅವ್ರ ಜೊತೆ ಇದ್ದಂತವ್ರು ಏನಾದ್ರು ಮಿಸ್ ಆದ್ರೆ ಅಥವಾ ಗುಂಪಲ್ಲಿ ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ, ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಅಲ್ಲಿ ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಪೊಲೀಸ್ ಇಲಾಖೆ ಜೊತೆ ಸಂಪರ್ಕ. Thank you.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.